ಪ್ರವಾಹ ಬಾಧಿತ ಸ್ಥಳಗಳಿಗೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಭೇಟಿ ನೀಡಿದ್ರು ಅಲ್ಲಿರುವ ಸಂತ್ರಸ್ತರಿಗೆ ಖುದ್ದು ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿದ್ರು ಹಾಗೂ ತ್ವರಿತಗತಿಯಲ್ಲಿ ಸಂತ್ರಸ್ತರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಕಾಳಜಿ ಕೇಂದ್ರದಲ್ಲಿರುವ ಸಂತ್ರಸ್ತರಿಗೆ ಬೇಕಾದ ದಿನಬಳಕೆ ವಸ್ತುಗಳು ಹಾಗೂ ಜಾನುವಾರುಗಳಿಗೆ ಮೇವು ವಿತರಣೆ ಮಾಡಿದ್ರು ತ್ವರಿತಗತಿಯಲ್ಲಿ ಸಹಕಾರಿಯಾಗುವಂತೆ ಶಾಸಕ ಲಕ್ಷ್ಮಣ ಸವದಿಯರು ಸ್ವತಃ ದುಡ್ಡು ಕೊಟ್ಟು ಪ್ರತಿ ಕುಟುಂಬಕ್ಕೆ ಐದು ಕೆಜಿ ಸಕ್ಕರೆ ಹಾಗೂ ಚಹಾಪುಡಿ ವಿತರಣೆ ಮಾಡುವಂತೆ ಸ್ಥಳೀಯ ಮುಖಂಡನಿಗೆ ತಿಳಿಸಿದರು ಈ ವೇಳೆ ಮಾತನಾಡಿದ ಅವರು ಕಾಳಜಿ ಕೇಂದ್ರದಲ್ಲಿ ಇರುವ ಸಂತ್ರಸ್ತರಿಗೆ ಹಾಸಿಗೆ ಬ್ಲಾಂಕೆಟ್ ಸೇರಿದಂತೆ ದಿನಬಳಕೆಯ ವಸ್ತುಗಳು ಹಾಗೂ ಜಾನುವಾರುಗಳಿಗೆ ಮೇವು ವಿತರಣೆ ಮಾಡಲಾಗಿದೆ ಸಾಂಗ್ಲಿಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದೆ ಎಂದು ಮಾಹಿತಿ ಬಂದಿದೆ ಇನ್ನು ಎರಡು ದಿನಗಳಲ್ಲಿ ಕೃಷ್ಣಾ ನದಿ ನೀರು ಇಳಿಮುಖ ಮಾಡಬಹುದು ಆದರೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಹಯೋಗದಲ್ಲಿ ಎಲ್ಲಾ ರೀತಿಯ ಸಿದ್ದತೆಗಳನ್ನು ಮಾಡಲಾಗಿದೆ ಕೃಷ್ಣಾ ನದಿ ಬಾಧಿತ ಪ್ರದೇಶಗಳಲ್ಲಿ ನೋಡಲ್ ಅಧಿಕಾರಿಗಳನ್ನು ನೇಮಿಸಲಾಗಿದೆ ಎಲ್ ಎಲ್ಲ ಅಧಿಕಾರಿಗಳು ನಿಸ್ವಾರ್ಥಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಯಾರೂ ಕೂಡ ಭಯಪಡುವಂತಹ ಅಗತ್ಯವಿಲ್ಲ ನಿಮ್ಮ ಜೊತೆ ನಾನಿರುತ್ತೇನೆ ಮತ್ತು ಸರ್ಕಾರವೂ ಕೂಡ ನಿಮ್ಮ ಜೊತೆ ಇರುತ್ತೆ ಅಂತ ಧೈರ್ಯ ತುಂಬಿದ್ರು ಈ ವೇಳೆ ಪ್ರೊಬೇಷನ್ ಐಎಎಸ್ ತಾಲೂಕು ವಿಶೇಷ ನೋಡಲ್ ಅಧಿಕಾರಿ ದಿನೇಶ್ ಕುಮಾರ್ ಮೀನಾ ರವೀಂದ್ರ ಬಂಗಾರಪ್ಪನವರ್ ತಹಶೀಲ್ದಾರ್ ವಾಣಿ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ ಸಿಪಿಐ ರವೀಂದ್ರ ನಾಯ್ಕೋಡಿ ಶಾಂತಿನಾಥ ನಂದೇಶ್ವರ ರಾಮನಗೌಡ ಪಾಟೀಲ ಮಲ್ಲು ಕುಳೋಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು

ಅದರಲ್ಲಿ ವಿಶೇಷವಾಗಿ ಇವತ್ತು ಹುಲಬಾಳಿ ಗ್ರಾಮದ ಭಾಗವಸ್ತೆಯನ್ನು ನಮ್ಮ ಭಾಗವಸ್ತೆಯಲ್ಲಿ ಸುಮಾರು ಇಪ್ಪತ್ತೇಳು ಒಂದು ಮನೆ ಸ್ಥಳಾಂತರ ಮಾಡಿದೆ ಅವರಿಗೆ ಸ್ನೇಹಿತ ಹಾಸಿಗೆ ದನಕರಗಳಿಗೆ ಮೇವು ನೆಲವು ಕೂಡ ಇವತ್ತು ಸರ್ಕಾರದಿಂದ ಸರಬರಾಜು ಮಾಡಲಿಕ್ಕೆ ಪ್ರಾರಂಭ ಅಲ್ಲ ಮಾಡಿದೆ ಬಹುಶಃ ಸಂಗ್ಲಿಯಲ್ಲಿ ಇವತ್ತು ನೀರಿನ ಮಟ್ಟ ಸ್ವಲ್ಪ ಮಟ್ಟಿಗೆ ಒಂದು ಆರು ಇಂಚೊಳಗೆ ಇರ್ತಕ್ಕಂಥದ್ದು ಒಂದು ನಮಗೆ ಬಾದ್ಮಿ ಬಂದಿರತಕ್ಕಂಥದ್ದು ಬಹುಶಃ ಇನ್ನೆರಡು ದಿವಸ ನಾನು ನದಿ ಬರ್ತದೆ ಎರಡು ದಿವಸ ನಂತರ ಸ್ವಲ್ಪ ಮಟ್ಟಿಗೆ ಇಳಿಮುಖ ಸ್ಟಾರ್ಟ್ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ ಆದರೂ ಕೂಡ ಆಡಳಿತ ಮತ್ತು ತಾಲೂಕು ಆಡಳಿತ ನಾವು ಸಂಪೂರ್ಣ ಸಜ್ಜು ಮಾಡಿದ್ದೀವಿ ಇವತ್ತು ಹತ್ನಿ ತಾಲೂಕಿನಲ್ಲಿರ್ತಕ್ಕಂಥ ಏನು ಸುಮಾರು ಇಪ್ಪತ್ತೈದು ಹಳ್ಳಿಗಳು ಕೃಷ್ಣಾ ನದಿ ಬಾಧಿತ ಪ್ರದೇಶ ಏನಿದೆ ಅಲ್ಲೆಲ್ಲವೂ ಕೂಡ ನಾವು ನೋಡಲ್ ಅಧಿಕಾರಿಗಳನ್ನ ಮತ್ತು ತಾಲೂಕು ಎಲ್ಲ ಆಡಳಿತ